ತಿಳ್ಕೊಳ್ಳಿ, ಪ್ರಪಂಚ ನಡೀತಾ ಇರೋದೇ ಐದು ಎನರ್ಜಿಯಿಂದ. ಈ ಭೂಮಂಡಲ ನಡೀತಾ ಇರೋದೇ ಐದು ಎನರ್ಜಿಯಿಂದ. ಇವತ್ತು ಭೂಮಿ ತಿರುಗದೆ ಇದ್ರೆ ನಾವೆಲ್ಲ ಏನಾರು ಜೀವಿಸಕ್ ಸಾಧ್ಯ ಆಗುತ್ತಾ? ಆಗಲ್ಲ. ಭೂಮಿ ತಿರುಗೋದ್ರಿಂದ ಏನಾಗುತ್ತೆ? ಆ ಭೂಮಿ ತಿರುಗೋದ್ರಿಂದ ಐದು ಋತುಗಳು ಸೃಷ್ಟಿಯಾಗುತ್ತೆ. ಅದು ಚಲನೆ ತಿರುಗೋದ್ರಿಂದ ವಿಂಡ್ ಚಲನೆ ಕ್ರಿಯೇಟ್ ಆಗುತ್ತೆ. ಆ ಚಲನೆಯಿಂದ ಹೀಟ್ ಕ್ರಿಯೇಟ್ ಆಗುತ್ತೆ, ಸಮ್ಮರ್. ಆ ಹೀಟಿಂದ ನೆಕ್ಸ್ಟು ಸಮ್ ಮಳೆಗಾಲ, ಮಳೆ ಸೃಷ್ಟಿಯಾಗುತ್ತೆ. ಆ ಮಳೆನಲ್ಲಿ ಎಲ್ಲ ಬೆಳೆದ್ಬಿಟ್ಟು ಅವು ಅದೆಲ್ಲ ಮತ್ತೆ ಡ್ರೈ ಆಗುತ್ತೆ. ನೆಕ್ಸ್ಟು ಆ ಡ್ರೈ ಆದಮೇಲೆ ಕೋಲ್ಡ್ ಆಗುತ್ತೆ. ಇವತ್ತು ಭೂಮಿ ಮೇಲೆ ಏ ಯಾವುದೇ ಇರಲಿ, ಮನುಷ್ಯ ಇರಲಿ, ಪ್ರಾಣಿ ಇರಲಿ, ಸಸ್ಯ ಇರಲಿ, ಏನೇ ಒಂದು ನಡೀತಾ ಇದೆ, ಒಂದು ಚಿಕ್ಕ ಚೇಂಜ್ ನಡೀತಾ ಇದೆ. ಇವತ್ತು ಮಳೆ ಬಂತು, ನಾಳೆ ಬಂದಿಲ್ಲ, ನಾಳೆ ಬಿಸಿಲು ಬಂತು. ಇದು ಎದರಿಂದ ಆಗುತ್ತೆ? ಭೂಮಿ ತಿರುಗೋದ್ರಿಂದ ತಾನೇ ಆಗೋದು, ಪಂಚಭೂತಗಳಿಂದ ತಾನೇ ಆಗೋದು. ಪಂಚಭೂತಗಳಂದ್ರೆ ಅದೇನು ಮತ್ತೆ ಸ್ಪಿರಿಚುಯಾಲಿಟಿ ಯಾರೋ ಧರ್ಮ ದೇವ್ರು ಅನ್ಕೋಬೇಡಿ. ಪಂಚಭೂತಗಳಂದ್ರೆ ಐದು ಎನರ್ಜಿ ಅಷ್ಟೇ. ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ಆಗಿ, ನಿಮಗೆ ಪಂಚಭೂತಗಳು ಎಕ್ಸ್ಪೀರಿಯನ್ಸ್ ಆಗಿಲ್ಲ ಅಂತಂದ್ರೆ ಒಂದ್ ಎರಡು ಕಿಲೋಮೀಟರ್ ಓಡೋಗಿ, ಒಂದ್ ಎರಡು ಕಿಲೋಮೀಟರ್ ಓಡೋಗಿ, ನಿಮ್ಗೆ ಐದು ಎನರ್ಜಿಗಳು ದರ್ಶನ ಆಗುತ್ತೆ, ಚಲನೆ ಆಗುತ್ತೆ, ಬಾಡಿ ಫ್ರೀ ಆಗುತ್ತೆ, ಅದಾದ್ಮೇಲೆ ಮೈ ಬಿಸಿ ಆಗುತ್ತೆ, ಅದಾದ್ಮೇಲೆ ಮೈ ಸ್ವೆಟ್ ಆಗುತ್ತೆ. So wind, heat, humidity. Sweat ಆದ್ಮೇಲೆ ರಿಲ್ಯಾಕ್ಸ್ ಆಗಿ ಆ ಸ್ವೆಟ್ ಎಲ್ಲ ಡ್ರೈ ಆಗುತ್ತೆ, ಡ್ರೈನೆಸ್. ಅದಾದ್ಮೇಲೆ ಮೈಯೆಲ್ಲ ಕೂಲ್ ಆಗುತ್ತೆ, ತಣ್ಣಗೆ, ಅದು ಕೋಲ್ಡ್ನೆಸ್. ಈ ಐದು ಶಕ್ತಿಗಳು, ಐದು ಎನರ್ಜಿಗಳು ಈ ಭೂಮಿ ಆಗಿರ್ಬೋದು, ಈ ಸೃಷ್ಟಿ ಆಗಿರ್ಬೋದು, ಸಕಲ ಜೀವ ಜಲಚರಗಳನ್ನ ನಡೆಸಂತ ಶಕ್ತಿ. ಈವನ್ ನಿಮ್ ದೇಹ ಸೃಷ್ಟಿಯಾಗಿರೋದು ಫೈವ್ ಎನರ್ಜೀಸಿಂದ. ಒಪ್ಕೋತೀರಾ ಇದನ್ನ? ನೀವು ಐದು ನೂರು ವರ್ಷದಕ್ಕಿಂತ ಯಾವುದೇ ಹಳೆ ಒಂದು ವೈದ್ಯ ಪದ್ಧತಿ ತಗೊಂಡ್ರೆ ಆ ಎಲ್ಲಾ ವೈದ್ಯ ಪದ್ಧತಿ ಹೇಳೋದು ಒಂದೇ, ಏನು? ಪಂಚಭೂತಗಳು. ಅದು ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ತಗೊಳ್ಳಿ, ಇಲ್ಲ ಅರೇಬಿಯನ್ ಯುನಾನಿ ಮೆಡಿಸಿನ್ ತಗೊಳ್ಳಿ, ಇಂಡಿಯಾದ ಆಯುರ್ವೇದ ತಗೊಳ್ಳಿ, ನ್ಯಾಚುರೋಪತಿ ತಗೊಳ್ಳಿ, ಪ್ರತಿಯೊಂದು ಹೇಳೋದು ಐದು ತತ್ವಗಳು. ಈ ಐದು ತತ್ವಗಳನ್ನ ನೀವು ಕಲ್ತ್ರೆ ಡೆಫಿನೆಟ್ ಆಗಿ ನಿಮ್ಮ ದೇಹದ ಕಾಯಿಲೆನೂ ಸರಿ ಮಾಡ್ಬೋದು, ಪ್ಲಸ್ ನಿಮ್ಮ ಕೌಟುಂಬಿಕ ತೊಂದರೆ ಆಗಿರ್ಬೇಕು, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ಬೋದು, ರಿಲೇಶನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ಯಾವುದೇ ಒಂದು ತೊಂದರೆ ಇದ್ರೆ ನೀವು ಅದನ್ನು ಸಾಲ್ವ್ ಮಾಡ್ಬೋದು.